ಅಕ್ಕ, ಅವ್ರ ಕಣ್ಣುವೆ ಕುಂಬಳಕಾಯಿ ನೋಡ್ಬಿಟ್ಟು ಪಲ್ಯ ಮಾಡ್ಬಿಡೋದಲ್ವಾ? ರೊಟ್ಟಿ ಗಿಟ್ಟಿ ಮಾಡ್ಕೊಳಕಾಯ್ತದೆ. ತಾಳು ಹೋಗುನ್ ಕೇಳ್ಬಿಡದ. ಅವ್ವ ಎತ್ತಾಗೋಯ್ತು, ಎಬ್ಬೆಟ್ ಕೊಟ್ಬಿಟ್ಟು ಬರ್ತೀನಿ ಅನ್ಬಿಟ್ಟು ಹೋಯ್ತು, ಇನ್ನು ಬರ್ಲಿಲ್ಲ. ತಾಳು ಅವ್ವ ಬಂದ್ಬಿಡ್ಲಿ. ಅವ್ವ ಬರ ಗಂಟೆ ಕೈ ಕೂತ್ಕೊಂಡ್ರೆ ಹುಸಿ ಗೊತ್ತಾದದ. ಅವ್ವ ಇನ್ನು ಯಾವ ಕಾಲಕ್ಕೆ ಬಂದದೋ. ಏನಕ್ಕ ನಮ್ಮ ಬಿಟ್ಬಿಟ್ಟು ದೊಡ್ಡವ್ರ ಮನೆಗೆ ಹೊಂಟೋಯ್ತಿದ್ದಿ ಮದುವೆ ಆಗ್ಬಿಟ್ಟು. ಏ ಸುಮ್ಮೀರು, ರೇಗಿಗಿಸ್ಬೇಡ ನೀನು. ನಾನು ಇರೋದನ್ನ ತಾನೇ ಹೇಳಿದ್ದು. ಅಕ್ಕ ಗಂಡೊಳೆ ಭಾರಿ ಚೆನ್ನಾಗದೆ, ನಿನಗಂತೂ ಅದಕ್ಕೂ ನಿನಗೂ ಭಾರಿ ಜೋಡಿ ಆಯ್ತದೆ. ನೀನು ಯಾವಾಗ ನೋಡಿದೆ? ಏ ಒಯ್ತಾರೆ ಹೋಯ್ತಾರೆ, ನಾನು ನೋಡಿದೆ. ಅಲ್ಲ ನೀನು ಬರ್ತಾನೆ ಅಲ್ಲಿ ಕೂತಿದ್ದಲ್ಲ. ಏ ಹೋಗು, ಅವ್ರ ಮುಂದೆಲ್ಲ ಬಂದು ನಾನು ಏನು ಮಾಡನೆ. ಅದಕ್ಕೆ ಗಂಡು ಚೆನ್ನಾಗದೆ, ರವ್ವ ಗಂಡು ರವ್ವ ಓಸಿ ಬರ್ಬೇಕಿತ್ತಿಲ್ಲ ಕನಕ. ಸೀರೆ ಅಂತೂ ಸಖತ್ತಾಗಿತ್ತು ಕನಕ. ಆಮೇಲೆ ಇವರಿದ್ರಲ್ಲ ಅವಮ್ಮ ಕಿವುಡಮ್ಮ, ಕಿವುಡಮ್ಮ ಚೆನ್ನಾಗಿ ರೆಡಿಯಾಗಿ ಬಂದಿತ್ತು. ಅವ್ರ ಸೊಸೆ ಅಂತೂ ಸಖತ್ತಾಗಿತ್ತು ಡುಮ್ ಡುಮ್ಮಕ್ಕೆ. ಅವ್ರ ಹೆಸರು ಲಕ್ಷ್ಮಿ ಅಂತ. ಹ್ಞೂ ಚೆನ್ನಾಗಿದ್ರು ಕನಕ, ಓಸಿ ಚೆನ್ನಾಗಿದ್ದಿಲ್ಲ. ಆಮೇಲೆ ಗಂಡೂರ ಅಪ್ಪನೂ ಚೆನ್ನಾಗಿತ್ತು. ಇನ್ನು ಅವ್ರ ಮಾವ ಅದಲ್ಲ, ಅದು ಮಾಮೂಲಿ ನಮಗೆ ಇತ್ತು ಪಂಚೆ ಗಿಂಚೆ ಉಟ್ಕೊಂಡು. ಅವ್ರು ಮಾತ್ರ ಎಲ್ಲ ಸಖತ್ತಾಗಿದ್ರು. ಇನ್ನು ದೊಡ್ಡ ದೊಡ್ಡ ಬಟ್ಟೆಗಳು ಇಟ್ಕೊಂಡು ಕತ್ಗೆಲ್ಲ ಚೈನ್ ಹಾಕೊಂಡು ಚ ಅಕ್ಕ ನಿನಗೂ ಅವ್ರಿಗೂ ಒಸಿ ಚೆನ್ನಾಗಿ ಕಾಣಕ್ಕಿಲ್ಲ ಕನಕ. ಅವ್ರ ಜೊತೆಗೆ ನೀನು ಹೋಗ್ಬಿಟ್ಟು ಒಡವೆ ಗಿಡವೆ ಎಲ್ಲ ಹಾಕೊಂಡು ನಿಂತ್ಕೊಬಿಟ್ರೆ ಒಳ್ಳೆ ಸಖತ್ತಾಗಿರ್ತದೆ ಕನಕ ಜೋಡಿ. ಏನೋ ಅವ್ವ ಆಸೆ ಪಟ್ಟಿದ್ದೆಲ್ಲ ಈಗ ನೆರವೇರ್ತದೆ. ಸುಮ್ಮನಿರು ನೋಡಕ್ಕಾಯ್ತದೆ. ಈಗ ಬರೀ ಹೂ ಅಂದವ್ರೆ, ಇನ್ನೂ ಯಾವುದು ಇನ್ನೂ ಹೇಳಿಲ್ಲ, ಇನ್ನೂ ಯಾವುದು ಶಾಸ್ತ್ರ ಏನು ಮಾಡಿಲ್ಲ. ಅಯ್ಯೋ ಕಿವುಡಮ್ಮ ಇಷ್ಟು ಹೇಳೋದಂದ್ರೆ ಮಾಡಿಸ್ತದೆ ತಕೋ. ನಮ್ಮ ಬಿಟ್ಬಿಟ್ಟು ಹೋಗ್ಬಿಡದೆ, ಮಾರಣಿ ಆಗ್ಬಿಡದೆ ಮನೆಗೆ. ನಿನಗೂ ಒಂದು ಒಳ್ಳೆ ಮನೆ ಗಂಡು ಬಂದ್ಬಿಟ್ರೆ ಸಾಕು ಕಣ್ ಕಾವೇರಿ. ಅಯ್ಯೋ ನಂದಿರ್ಲಿ ಅಕ್ಕ, ನೀನು ಹೋಗಿ ಮೊದಲು ಮದುವೆಗೆ ಹೋಗು, ಮೊದಲು ಮನೆ ಬಿಟ್ಟು ತೊಲ್ಗು ಹೋಗು. ಹ್ಞೂ ಚೆನ್ನಾಗಿ ಮಾತಾಡ್ತಾ ಇದ್ದಿ ಮಗ. ಕಾವೇರಿ, ಸೀತೆ, ಏನವ ಯಾರ್ದದು ಫೋನು? ಹೆಬ್ಬೆಟ್ ಕೊಟ್ಬಿಟ್ಟು ಕಾಸು ಬಂದಿರ ತಗೊಬತ್ತೀನಿ ಅಂತಲ್ಲ ತಂದ. ಸೀತಾ, ಕಾವೇರಿ ಮಗ ಮೊದಲು ಫೋನ್ ಚೆನ್ನಾಗಿದ್ದದ ನೋಡಿ. ಹ್ಞೂ ಚೆನ್ನಾಗದಲ್ಲವ. ಯಾಕೆ? ಅದೇ ಕಣ್ ಮಗ, ಸಿದ್ದರಾಮಯ್ಯ ದುಡ್ಡು ಬಂದಿತ್ತು. ಹೆಬ್ಬೆಟ್ ಕೊಟ್ಬಿಟ್ಟು ಕಾಸು ತಗೊಂಡ್ರೆ ಸಾವಿರ ರೂಪಾಯಿ ಮೂವತ್ತು ರೂಪಾಯಿ ಇಟ್ಕೊತಾರಲ್ಲ, ಅಲ್ಲಿ ಎರಡು ಸಾವಿರ ರೂಪಾಯಿಗೆ ಅರವತ್ತು ರೂಪಾಯಿ ಇಟ್ಕೊಂಡ್ರು. ಅದು ಇಟ್ಕೊಬಿಟ್ಟು ಇನ್ನು ಇನ್ನು ಮಿಕ್ಕಿದ್ನೆಲ್ಲ ಕೊಟ್ಟರು. ಅದೇ ಅಲ್ಲಿ ತಗೊಳ್ಳೋತಲ್ಲಿ ಫೋನು ಮಾರಾಕ್ಬಿಟ್ರಂತೆ, ಯಾರೋ ಕಡೆ ಮಾರಾಕವ್ರೆ. ಒಂದು ಸಾವಿರ ರೂಪಾಯಿಗೆ ಮಾರಾಕವ್ರೆ. ಈ ಹೊಸ ಫೋನ್ ತಗೊಂಡ್ರೆ ಸಾವಿರ ಸಾವಿರದ ಇನ್ನೂರೈವತ್ತು ಮುನ್ನೂರು ಆಯ್ತದೆ. ಈಗಾದರೆ ಬರೀ ಇನ್ನೂರು ರೂಪಾಯಿ ತಗೋಬೋದಿರ ಅಂತ ಕೇಳಿದ್ರು ಕಣ್ಮಗ, ಅದಕ್ಕೆ ತಗೊಬಂದೆ. ಸೆಕೆಂಡ್ ಹ್ಯಾಂಡ್ ಲವ? ಹ್ಞೂ ಕಣ್ಮಗ, ಸೆಕೆಂಡ್ ಹ್ಯಾಂಡ್ಲೇ. ಸುಮ್ಮನೆ ಪದೇ ಪದೇ ಕಳ್ಳವ್ರ ಮನೇಲಿ ಫೋನ್ ಫೋನ್ ಅಂತ ಎಷ್ಟು ದಿವಸ ಅಂತ ನಿಂತ್ಕೊಳಕ್ಕಾಗದು. ಈಗ ಬೇರೆ ಕಿವುಡಕ್ಕವ್ರ ಮನೆಯವರು ಮಾಡ್ತಿರ್ತಾರೆ, ಗಂಡನ ಕಡೆಯವರು. ಪದೇ ಪದೇ ಹೋಗಿ ನಿಂತ್ಕೊಂಡ್ರೆ ಚಂದ ಬಂದ್ಬಿಟ್ಟು ತಗೊಬಂದೆ. ಅವ ಆನೆ ಆಗಿಲ್ವಲ್ಲ, ಚಾರ್ಜ್ ಓಸಿದಂತೆ, ಅದಕ್ಕೆ ಚಾರ್ಜ್ ಇರೋದೆ. ಅದರಲ್ಲಿ ಚಾರ್ಜ್ ಕಡೆ ಬಿಟ್ಟು ಚಾರ್ಜ್ ಏನು ಫ್ರೀಯಾಗಿ ಕೊಟ್ಟ. ಚೆನ್ನಾಗದೆ ಕಣವ ಒಳ್ಳೆಯ, ಭಾರಿ ಚೆನ್ನಾಗದೆ ಬಿಡು, ಇರ್ಲಿ ಒಳ್ಳೆ ಕೆಲಸನೇ ಮಾಡಿದೆ. ಇನ್ನು ಮಿಕ್ಕಿದ ಕಾಸು ಏನು ಮಾಡಿದೆ? ಅದೇ ಕಣ್ಮಗ, ಅವತ್ತು ಹಾಕೊಂಡು ಸಾಲ ಮಾಡ್ತಿರುವ ಬಡ್ಡಿ ಸಾಲವ, ಗಂಡನ ಕಡೆ ನೋಡಕ್ ಬರ್ತಾರೆ ಅಂತ ಅದನ್ನ ಬಡ್ಡಿನೂ ಒಂದು ಸಾವಿರನೂ ಕೊಟ್ಬಿಟ್ಟೆ. ಏನು ಮಿಕ್ಕಿದ ಒಂದು ಫೋನ್ ತಂದೀನಿ. ಆಮೇಲೆ ಸಾಮ್ಗಿ ಮನ ತಂದು ಮಡಿಕೋಬೇಕು. ಒಪ್ಕಿಪ್ಪು ಮಾತಾದರೆ ಇದು ಬೇಕಲ್ಲ ಖರ್ಚು ಕಾಸು, ಅದು ಹಂಗೆ ಮಡಗಿರ್ತೀನಿ, ಖರ್ಚು ಖರ್ಚು ಮಾಡೋಕ್ಕಿಲ್ಲ. ಆಮೇಲೆ ಬೇಗ ಅದ್ರ ಜೊತೆಗೆ ಇನ್ನೊಂದಷ್ಟು ಹಾಕೊಂಡು ಒಪ್ಕಿಪ್ಪು ಮಾತು ಮಾಡ್ಕೊಳ್ಳೋದ ಅಂತ ಸಾಕಾಯ್ಕಿಲ್ಲ. ಅದು ಮನೆ ಸಾಮಾನ್ಗಾರು ಆಗಲಿ. ಸರಿ ಕಂತಕವ, ಒಳ್ಳೆ ಕೆಲಸನೇ ಮಾಡಿದಿ. ಫೋನ್ ಚಾರ್ಜ್ ಇಲ್ಲ ಹಾಕೋದು, ಫೋನ್ ನೋಡಿ ತಗೊಂಡಲ್ಲ. ನಿಮಗೆ ಒಂದ್ಸಲಿ ಫುಲ್ ಮಾಡ್ಕೊಬಿಟ್ರೆ ಚಾರ್ಜ ಇನ್ನೊಂದು ಆರು ಹದಿನೈದು ದಿವ್ಸ ಅಲ್ಲಾಡಕ್ಕಿಲ್ಲ ಬಂದೆ ಕಣೆ ಮಗ. ಯಾರಕ್ಕೆಲ್ಲರೂ ಕೊಟ್ಟು ಮಾಡಿಸ್ಕೊಳ್ಳೋದ, ಇಲ್ಲಾಂದ್ರೆ ಎಬ್ಬೆಟ್ ಕೊಟ್ಬಿಟ್ಟು ಕಾಸು ತಗೊಬತ್ತೀವಲ್ಲ ಅಂಗಡಿ, ಅಲ್ಲಿ ಕೊಟ್ಬಿಡಕಾಯ್ತದೆ. ತುಂಬ ಆದ್ಮೇಲೆ ತಗೊಬರೋದು ಒಂದು ಹದಿನೈದು ದಿವ್ಸಕ್ಕೊಂದ್ಸಲಿ. ಇನ್ನೇನು ಮಾಡೋಕ್ಕಾಗದು, ಇಲ್ಲವೇ ಕರೆಂಟ್ ಬಂದಿಲ್ವಲ್ಲ. ಕರೆಂಟ್ನೆಲ್ಲ ಎಲ್ಸ್ಕೋಬೇಕು ಅಂದ್ರೆ ಅದಕ್ಕೆ ಬೇರೆ ಒಂದು ನಾಲ್ಕೈದು ಸಾವಿರ ಜಾಸ್ತಿನೇ ಆದದಂತೆ. ಅದೆಂತ ಡಬ್ಬ ಗಿಬ್ಬ ಎಲ್ಲ ಹಾಕಿಸ್ಕೊಂಡು ಎಲ್ಲ ಮಾಡಿಸ್ಕೊಳಕ್ಕೆ ಅದಕ್ಕೆ ಸರಿ ಕಂದ್ಬಿಡವ. ಸೀತಾ, ಫೋನ್ ಹೆಂಗಿದದು? ಚೆನ್ನಾಗಿದದ? ಹ್ಞೂ ಕಣವ, ಚೆನ್ನಾಗದೆ. ಅಲ್ಲ ಇನ್ನೂರೈವತ್ತು ರೂಪಾಯಿಗೆಲ್ಲ ಫೋನ್ ಕೊಟ್ಟಾರ, ನಾನೆಲ್ಲ ಜಾಸ್ತಿ ಇಟ್ಕೊಬಿಟ್ಟಿದೆ ಕಣವ.
ನಿಮಗ ಈಗ ದಪ್ಪ ದಪ್ಪ ಫೋನ್ ಬಂದವಲ್ಲ ಇಷ್ಟಾಗ್ಲೇ ಹಿಂಗೆ ಬೆಳ್ಳಲ್ಲಿ ತಳ್ಳವು, ಅವಕ್ಕೆ ಜಾಸ್ತಿ ಅಂತೆ, ಇವಕ್ಕೆ ಈಗಲೂ ಕಡಿಮೆ ಅಂತೆ ಕಣ್ಮಗ. ನಾವೇ ಫೋನ್ ತಗೊಳಕ್ಕೆ ಯಾವತ್ತೂ ಹೋಗ್ಲೇ ಇಲ್ವಲ್ಲ, ಅದಕ್ಕೆ ಗೊತ್ತಾಗಿಲ್ಲ. ಏನೋ ಈಗ್ಲಾರು ಓದ್ಕಿಸುತ್ತಲ್ಲ ದೇವ್ರು ಫೋನ್ ತಗೊಳಕ್ಕೆ. ಅವ ಎಲ್ಲ ಸರಿ, ಕರೆಂಟ್ ಒಂಚೂರು ಇದ್ಬಿಟ್ಟಿದ್ರೆ ಚೆನ್ನಾಗಿರೋದು ಕಣವ. ಚಾರ್ಜ್ ಇಲ್ಲಿ ಹಾಕಬೋದಾಗಿತ್ತು, ಬೇರೆಯವ್ರ ಮನೆಗೆ ಬೇರೆ ಹೋಗ್ಬೇಕು ಚಾರ್ಜ್ ಹಾಕೊಳಕ್ಕೆ. ಇನ್ನೇನು ಮಾಡೋಕ್ಕಾಗದು ಮಗ, ಒಂದು ಸ್ವಲ್ಪ ದಿವಸ ಗಂಟ ಇನ್ನೇನು ಮಾಡೋಕ್ಕಾಗಿರೋದತ್ತೆ. ಇರಂಗೆನೆ ಯಾರು ಆಗಬೇಕು. ಫೋನ ಜಾಸ್ತಿ ಪಟ್ಕ ಪಟ್ಕ ಅಂತ ಅಮ್ಕೋಕ್ ಹೋಗ್ಬಿಡಿ. ಫೋನ್ ಬಂದರೆ ಎತ್ಬಿಟ್ಟು ಮಾತಾಡ್ಬಿಟ್ಟು ಹಂಗೆ ಮಾಡ್ಬಿಡಕಾಯ್ತದೆ. ಇಲ್ಲಾಂದರೆ ಚಾರ್ಜ್ ಎಲ್ಲ ಜಲ್ದಿ ಇಳ್ತದಂತೆ. ನಾವು ಎಷ್ಟು ಬಳಸ್ತೀವಿ ಅಷ್ಟು ಇಳ್ತದಂತೆ. ಬರೀ ಫೋನ್ ಮಾತಾಡೋಕ್ಕಾದ್ರೆ ಒಂದು ವಾರ ಗಂಟೆ ಬಂದದಂತೆ. ಇನ್ನೂ ಚೆನ್ನಾಗಿ ಮಡಿಕೊಂಡು ಹದಿನೈದು ದಿವಸ ಗಂಟೆ ಮಡಿಕೊಂಡು ಬಂದದಂತೆ. ಇದಂತೂ ಒಳ್ಳೆ ಫೋನ್ ಅಂತೆ. ಸುಮಾರು ದಿವಸ ಆಯ್ತಂತೆ ತಗೊಂಡು ಹೊಚ್ಕಡೆ ಮಡಿಕೊಬಿಟ್ರೆ ಸುಮಾರು ದಿನ ಬಾಳಿಕೆ ಬಂದವಂತೆ. ಅವ ಸರಿ, ಅಪ್ಪ ಕಡೆ ಮಡಗಬೇಡ. ಆಮೇಲೆ ಎತ್ಕೋಗಿ ಕುಡ್ಗಿಡಿಯಾಗ ಮಾರಿರ್ಕೊಬಿಡೋದು, ಆಮೇಲೆ ಇಸ್ಪಿಟಾಡ ಮಾರ್ಕೊಬಿಡೋದು. ಈಗ ಹೊಸ ಹೊಸ ಮನೆ ಸಾಮಾನಿದ್ದು ಅದೇನೋ ಸ್ಟೀಲ್ ಪಾಲು ಪಾತ್ರೆಗಳೆಲ್ಲ ಇತ್ತು, ಎಲ್ಲನೂ ಕುಡಿಯೋಕೆ ತಿನ್ನೋಕೆ ಮಾರ್ಕೊಬಿಟ್ಟದೆ. ಆಮೇಲೆ ಇದೊಂದತೆ ಅದು ಮಾರ್ಗಿರ್ಕೊಬಿಡೋದು ಔಸ್ ಮಾಡ್ಬು. ಹ್ಞೂ ಸರಿ ಕಣ್ ತಕೋ, ಎತ್ ಮಾಡ್ತೀನಿ, ನೀವು ಎತ್ ಮಾಡ್ಬಿಡಿ. ಇವನು ಪುಟ್ಟಿನುವೆ ತಿಮ್ಮ ತಮ್ಮಯ್ಯನುವೆ ನಿಮ್ಮ ತಮ್ಮಯ್ಯ ಬಂದುವೆ ತೋರಿಸಿ. ಅವ್ರು ಓಸಿ ಆಸೆಲ್ಲ ಫೋನು ಅಂದರೆ ಬೇರೆಯವರು ಏನೋ ಕೊಡ್ತಾರೆ, ಆಮೇಲೆ ಹಿಂದೆ ಮುಂದೆ ಹಾಡ್ತಾರೆ. ಆಮೇಲೆ ಅವತ್ತು ಇವನಿಗೆ ತಿಮ್ಮ ತಮ್ಮಯ್ಯನಿಗೆ ಬೆದರಿಸ್ಬಿಟ್ರು, ಫೋನ್ಗೆ ಇಟ್ಬಿಟ್ಟು ಕೊಡು ನಿಮ್ಮ ಮಗುನಿಗೆ ಅಂತ ನನ್ನ ಕಣ್ಣು ಮುಂದೆನೇ. ಅದಕ್ಕೆ ಹುಸಿ ಬೇಜಾರಾಗಲಿಲ್ಲ, ಹಿಂಗಾರು ಮಾಡೋನು ಫೋನ್ ತಗೋಬೇಕಲ್ಲ ಅಂದ್ಬಿಟ್ಟು ಫೋನು ದೇವರು ಒದಗಿಸ್ಬಿಟ್ಟ. ಸರಿ, ಇವರು ಫೋನ್ ಮಾಡ್ತಾರಲ್ಲ ಕಿವುಡಕ್ಕವರು, ಅದೇ ಫೋನ್ ನಂಬರ್ ಕೊಟ್ಬಿಡಿ. ಸಿಮ್ ತಗೊಬಂದಿದ್ಯಾ ಮಗ? ಫೋನಲ್ಲೇ ನಂಬರೆಲ್ಲ ಇರ್ತವೆ ತಾನೆ? ಇಲ್ಲ ಕಣವ, ಅವ್ರವ್ರ ಫೋನ್ಗೆ ಅವ್ರವ್ರ ನಂಬರ್ ಹಾಕಬೇಕು. ಅದಕ್ಕೇನಂತೆ ಹಾಕು. ಏ ಕಲ್ಸ್ಬಿಟ್ಟು ಅವ್ರವ್ರ ಫೋನ್ಗೆ ಅವ್ರವ್ರ ನಂಬರ್ ಹಾಕಬೇಕು ಅಂದರೆ ನೀನು ಅಂಗಡಿ ಹೋಗ್ಬಿಟ್ಟು ಕಾಸು ತಗೊಂಡು ನಂಬರ್ ತಗೊಬರ್ಬೇಕು. ನಿಮಗ ನಂಬರ್ ತಗೊಳಕ್ಕೂ ಕಾಸು ಕೊಡ್ಬೇಕಾ? ಇಲ್ಲ ನಿಂಗೆ ಯಾರು ಫ್ರೀ ಕೊಟ್ಬಿಟ್ಟಾರ? ಎಷ್ಟಾಗದು? ಒಂದು ಇನ್ನೂರೈವತ್ತು ಆದ ನಿಮಗೆ ಇನ್ನೂರೈವತ್ತು ಇದ್ದದು. ನಾನೇನೋ ಕಾಸು ಒಂದು ಹತ್ತು ಇಪ್ಪತ್ತಿನ ಅನ್ಕೊಂಡಿನಿ. ಅಲ್ಲ, ಹಂಗೆ ಗೊತ್ತಿದ್ರೆ ನಾನು ಫೋನ್ ತಗೋತಿಲ್ವಲ್ಲ. ಅವ್ನಿಗೆ ಹೇಳ್ಬೇಕು ತಾನೆ ಫೋನ್ ತಗೊಂಡಾಗ ನಂಬರ್ನು ಹಾಕಳಿ ಅಂತ. ಇಲ್ಲ ಯಾರು ಬನ್ನಿ, ಆಮೇಲೆ ಹೋಗ್ಬಿಟ್ಟು ಒಂದು ನಂಬರ್ ತಗೊ ಬಂದ್ಬಿಡಕಾಯ್ತದೆ. ಹ್ಞೂ ಸರಿ ಕಣವ, ಆಗ ಹೋಗೋದಕ್ಕೆ ಹಂಗೆ ಆಧಾರ್ ಕಾರ್ಡ್ ತಗೊಂಡೋಗು, ಆಮೇಲೆ ಒಂದು ಫೋಟೋ ತಗೋಗು. ಆಧಾರ್ ಕಾರ್ಡ್ ಫೋಟೋ ಎಲ್ಲ ತಗೋಬೇಕಾ? ಫೋಟೋ ಇಲ್ವಲ್ಲ? ಫೋಟೋ ಇಲ್ದವ್ರು ಸಿಕ್ಕಿಲ್ಲ ಬಿಡು, ಅವರೇ ಫೋಟೋ ತಗೋತಾರೆ. ನಿಮಗ ನಮ್ಮ ಫೋಟೋವ ಅದು ಹಂಗೆ ಯಾಕತೆ, ಸಿಮ್ ತಗೊಂಡು ಫೋಟೋ ತಗೋತಾರೆ, ತೆಗಿಸ್ಬಿಟ್ಟು ನಿನ್ನ ಹೆಸರಲ್ಲಿ ಒಂದು ಸಿಮ್ ತಗೊಂಡು ಮಡಿಕು. ಹ್ಞೂ ಸರಿ ಕಣ್ ಮಗ, ಸರಿ ಕತೆ. ಏನು ಮಾಡ್ತಿದ್ದೀರಿ? ಅದೇ ಕಣವ, ಇದು ಅವರೆಕಾಳು ಎಡ್ದ್ಬಿಟ್ಟು ಕುಂಬಳಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡ್ಬಿಟ್ಟು ರೊಟ್ಟಿ ಒತ್ಕೊಳ್ಳೋದ ಅಂತ. ಅದಕ್ಕೆ ಯಾಕೆ ಹೇಳ್ಬಿಟ್ಟು ಮಾಡೋದಂದ್ಬಿಟ್ಟು ಸುಮ್ಮನಾಗಿದ್ದು. ರೊಟ್ಟಿ ಹಾಕಿರ ಅಕ್ಕಿ ರೊಟ್ಟಿ ಹಾಕ್ಬಿಡಿ ಚೆನ್ನಾಗಿರ್ತದೆ. ಅದೇ ಹೇಳ್ತಿದ್ದೆ ಅಕ್ಕಂಗೆ, ಅರೆ ಅಕ್ಕ ಹೂವು ಬಂದ್ಬಿಡಿ ತಳು ಕೇಳ್ಬಿಡೋದ ಅಂತೂ. ಅದಕ್ಕೆ ಸುಮ್ ಕೂತಿತ್ತು. ಏನು ಮಾಡೋದು? ನೀನು ನೋಡ್ರೆ ಉಪ್ಪೆಸರು ಮಾಡೋದು ಅಂದ್ಬಿಟ್ಟು ಯಾವ ರೀತಿ ಕೊಟ್ಬಿಟ್ಟು ಹೋಗಿದಲ್ಲ ಅದಕ್ಕೆ. ಏ ಬೇಡ ಬೇಡ ಕತೆ, ಹ್ಞೂ ಅದನ್ನ ತಾಳ್ದನೆ ಮಾಡ್ಕೊಳ್ಳಿ ಪಲ್ಯವ. ಇನ್ನು ಹಿತ್ಲಲ್ಲಿ ಇನ್ನೊಂದಷ್ಟು ಅವೇ ಸಿಗ್ತವೆ, ಬೇಕಾದ್ರೆ ಉಪ್ಪೆಸರು ಮಾಡ್ಕೊಳಕೈತದೆ. ನಿಮಗೆ ಸೀತಾ ಗಂಡು ಒಪ್ಕೇತಲ್ಲ ನಿಂಗೆ? ಒಪ್ಕೊಂಡ್ರೇನು ಬಿಟ್ರೇನು ಅಂತ ಚಂದುಳಿ ಗಂಡು ಎಲ್ಲಿ ಸಿಕ್ಕದು? ಗಂಡು ನೋಡೋಕೆ ಏನು ರಾಜ್ಕುಮಾರ್ ಕತೆ, ಮನೆ ಆಸ್ತಿ ಪಾಸ್ತಿ ಎಲ್ಲ ಜೋರಾಗಿರೋದಂತೆ. ನಾನು ಹಂಗೋ ಬೇಡ ಅಂದೆ, ಅಷ್ಟು ದೊಡ್ಡವ್ರು ಬೇಡ, ನಮ್ಮ ತಕ್ಕ ನೋಡ್ಕೊಳ್ಳೋದಂತ. ಅರೆ ಕಿವುಡಕ್ಕವ್ರು ಕೇಳಲಿಲ್ಲ. ಹಂಗಿದ್ರೆ ಏನಂತೆ, ನಮಗೆ ಹೆಣ್ಣು ಮುಖ್ಯ ಅಂದ್ಬಿಟ್ಟು. ಅದೇ ಕಿವುಡಕ್ಕನ ಜೊತೆ ಹೆಣ್ಣು ಬಂದಿತ್ತಲ್ಲ ಮಾಲ, ಅವ್ರ ಅಣ್ಣನೇ, ಸ್ವಂತ ಅಣ್ಣನೇ. ಏನಾರು ಆಗ್ಲಿ ಅವ ಪುಣ್ಯ ಮಾಡಿತ್ತು, ಅಕ್ಕ ಅಂತ ಪುಣ್ಯ ಮಾಡಿತ್ತು ಅಂತ ಒಳ್ಳೆ ಮನೆಗೆ ಸೇರ್ಕೊಳಕ್ಕೆ. ಇಲ್ಲೇ ನೋಡಿಲ್ವ ಅಕ್ಕಪಕ್ಕದಲ್ಲಿ ಸೊಸೆಯರ ಹೆಂಗಾಡ್ತಾರೆ ಅಂತ. ಭಾರಿ ಒಳ್ಳೆ ಮನ್ಸರು ಅಲ್ವ. ಅಷ್ಟೆಲ್ಲ ಇದ್ರು ನಮ್ಮ ಮನೇಲಿ ಹೆಂಗ್ ಬಂದು ನೆಲದಲ್ಲೇ ಕುತ್ಕೊಬಿಟ್ರು. ಅಲ್ಲ, ನನ್ನ ಮಗಳು ಏನು ಕಡಿಮೆ ಆಗ್ತದೆ? ನನ್ನ ಮಗಳು ಏನು ಕಡಿಮೆ ಆಗಿರೋದು? ನನ್ನ ಮಗಳು ಮದುವೆ ಮಾಡ್ಕೋಬೇಕು, ಪುಣ್ಯ ಮಾಡಿರ್ಬೇಕು ತಕೋ.
ಹ್ಞೂ, ಇಂಥ ಬಣ್ಣ ಧೈರ್ಯ ತಗೊಂಡು ಖುಷಿಯಾಗಿರು. ಹಂಗಲ್ಲ ಕಣ್ಮಗ, ನಂತೂ ಕಾಸಿಲ್ಲ ಕರಿಮಣಿ ಇಲ್ಲ ಅಂತೆ, ಅದು ಬಿಟ್ರೆ ಇನ್ನೇನು ಕಡಿಮೆ ಆಗಿರೋದು? ಆ, ಹೇಳು, ಏನು ಅಚ್ಚುಕಟ್ಟಾಗಿಲ್ವಾ ನಾವು? ಪ್ರೀಸಕ್ಕಿಲ್ವಾ, ಮೊಟ್ಟಕ್ಕಿಲ್ವಾ, ಏನೋ ಭಕ್ತನ ಮಾಡ್ಕೋಬೇಕಿಲ್ವಾ? ಒಳ್ಳೆ ಹೆಣ್ಣಲ್ವಾ, ಇನ್ನೇನು ಬೇಕು? ನನ್ನ ಮಗಳನ್ನ ಮಾಡ್ಕೋಬೇಕು, ಅವ್ರು ಪುಣ್ಯ ಮಾಡ್ಕೋಬೇಕು ತಕೋ. ಬರೀ ನಾವು ಅವ್ರ ದುಡ್ಡು ಕಾಸು ನೋಡ್ತಾ ಇವಿ, ಅವರು ನಮ್ಮ ಗುಣ ನೋಡ್ತಾ ಕೂತವ್ರೆ, ನನ್ನ ಮಗಳು ಗುಣವ. ಸರಿಯಾಗಿ ಹೇಳ್ದೆ ಕಣವ ನೀನು, ಸರಿಯಾಗಿ ಹೇಳ್ದೆ. ಅದಕ್ಕೆ ಬಂದು ಮದುವೆ ಮಾಡ್ಕೊತಾ ಇರೋದು. ನಿಮಗ ಇವನಿಗೆ ಜಾಸ್ತಿ ಫೋನ್ ಕೊಡಕ್ಕೆ ಹೋಗ್ಬೇಡಿ, ಚಾರ್ಜ್ನೆಲ್ಲ ಖಾಲಿ ಮಾಡ್ತಾನೆ.
ಇಲ್ಲ, ನಂಗ್ ಬೇಕು, ಫೋನ್ ಬೇಕು ಕಣವ. ಮೊನ್ನೆ ಅವನಲ್ಲ ಅವನು ಹಾವು ಇಚ್ ಪಿಟಾಣಿ ಆಗುತ್ತದೆ, ಮೊಟ್ಟೆ ತಿನ್ಕೊಂಡ್ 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 ಅಷ್ಟು ಉದ್ದ ಐತೆ, ಅದನ್ನ ಆಡ್ಬೇಕು, ಕೊಡು.
ತಿಮ್ಮ ಸುಮ್ಮನಿರು, ಅದು ಯಾಕಂಗಡಿ ನೀನು ಗೊತ್ತಾಕಿಲ್ವಾ ನಿಂಗೆ? ಓ, ಇದೊಂದೇ ಫೋನು ತಕ ಬಂದೀವಿ, ಅದನ್ನ ನೀನು ಹಿಂಗೆ ಮಾಡಿಯಾ?
ಹೊಸ ಫೋನು ಅವ ಕೊಡವ, ಒಂದೇ ಒಂದೇ ಗೇಮ್ ಮಾಡ್ಬಿಟ್ಟು ಕೊಡ್ತೀನಿ.
ನಿಮಗ ಇವನು ಗೊತ್ತಾಯ್ಕಿಲ್ಲ, ಸಣ್ಣ ಗಂಡು ಇಂಥ ಫೋನ್ ಕೊಡ್ಬೇಡಿ, ಹಾಳು ಮಾಡಿ ಕೆಡಗಿಡ್ಬಿಟ್ರೆ ನಮಗೆ ಬಿಡಿಸ್ಕಿಸ್ಬಿಟ್ರೆ ಇರೋದೊಂದು ಅದು ಹಾಳಾಗೋಯ್ತದೆ, ಆಯ್ತಾ? ಇಲ್ಲ ತಮ್ಮಯ್ಯ ಸುಮ್ಮನಿರು, ಅದೇ ಕಂಗಡಿ ನೀನು ಏನ್ ಮಾಡಕ್ಕೆ ನಿಂಗೆ ಫೋನ್? ಆಟ ಆಡ್ತಿದ್ದೆ ತಾನೇ ಪುಟ್ಟಿಯಲ್ಲ, ಅವ್ರ ಜೊತೆ ಆಟ ಆಡೋಗು.
ಇಲ್ಲ, ನಂಗ್ ಫೋನ್ ಬೇಕು, ಹೊಸ ಫೋನು ನಂಗ್ ಬೇಕು, ನಂಗ್ ಬೇಕು ಕಣವ.
ತಿಮ್ಮ ಹೊಡೆದು ಬಿಡ್ತೀನಿ ನಿನಗೆ. ಹಾಂ, ಎಷ್ಟು ಕಷ್ಟಪಟ್ಟು ತಕ ಬಂದೀವಿ ಗೊತ್ತೇ ಫೋನ? ಹಾಂ, ಆಗ್ಲಿಂದ ಫೋನ್ ಇಲ್ದಾನೆ ಇದ್ದೆ ತಾನೇ, ಹಂಗೆ ಸುಮ್ಮನಿರು. ಒಂದೇ ಒಂದ್ಸಲ ಕೊಟ್ಬಿಡ ತಗಿ, ಅವಾಗ ಒಂದ್ಸಲ ಕೊಟ್ಬಿಡು, ನೋಡ್ಬಿಟ್ಟು ಕೊಡ್ಲಿ. ತಿಮ್ಮ ತಮ್ಮಯ್ಯ, ಒಂದ್ಸಲ ಇಸ್ಕೊಂಡು ನೋಡ್ಬಿಟ್ಟು ವಾಪಸ್ ಕೊಟ್ಬಿಡ್ಬೇಕು.
ಇಲ್ಲ, ನಾನೇ ಮಡಿಕೋತೀನಿ ಫೋನು. ಹಾವು ಮೊಟ್ಟೆ ಮೊಟ್ಟೆನ ಹಾವು ತಿಂತದನ್ನ ಆಡ್ಬೇಕು ನಾನು.
ಇವನು ಸಮಾಧಾನದಿಂದ ಹೇಳಿದ್ರೆ ಕೇಳೋನಲ್ಲ, ಕುಡ್ಲು ಕೈಸಿ ಬಾಯಿ ಹಾಕ್ಬಿಡ್ತೀನಿ. ನೋಡದಿದ್ರೆ ಒಂದ್ಸಲ ನೋಡ್ಬಿಟ್ಟು ಅಕ್ಕೊಂಡ್ ಕೊಟ್ಬಿಡು.
ಇಲ್ಲ, ಹೋಗು, ನಂಗ್ ಫೋನ್ ಬೇಕೇ ಬೇಕು.
ತಮ್ಮಯ್ಯ ಸುಮ್ಮನಿರು, ಅದಕ್ಕೆ ಹಂಗೆ ಆಟ ಮಾಡಿ ನೀನು. ಅವಾಗ ಕೊಟ್ಬಿಡವ ತಗೋಗಿ, ಅವ್ರಿಗೆ ಬೇಡಕತೆ ಫೋನು.
ಬೇಡ, ನಾನೇ ಮಡಿಕೊಳ್ಳೋದ ಫೋನು.
ಮತ್ತೆ ನೀನು ಆಟ ಮಾಡಿದ್ರೆ ಇನ್ನೇನು ಮಾಡೋರು? ಒಂದ್ಸಲಿ ಎರಡು ಸಲ ಹಿಡ್ಕೊಂಡು ನೋಡು, ಗೇಮ್ ಗಿ ಮಾಡೋದು ಬೇಡ ಕಣಪ್ಪ, ಇದು ಒಂದೇ ಫೋನ್ ಇರೋದು, ಕಷ್ಟ ಸುಖ ಬೇಡವಾ?
ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ಫೋನ್ ಬೇಕು.
ಮುಂದುವರಿಯುವುದು. ಹಂಗೆ ವಿಡಿಯೋ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಟ್ಟು ಬರೋದ ಮತ್ತೆ.